ಗೆಸ್ಟ್ಗಳು ಮಾತಾಡೋದು ಆಕ್ಚುಲಿ ಕೇಳಿಸ್ತಾ ಇರಲ್ಲ, ಅಷ್ಟು ಚೀರಾಡ್ತಾ ಇದ್ರಿ. ಅದಕ್ಕೆ ಕೇಳಿದೆ ಹೇಗಿದ್ದೀರಿ ಅಂತ. ಏನಂದ್ರೆ ಒಂದು ನನ್ನ ಯಾವಾಗಲೂ ಸ್ಟ್ರಿಕ್ಟ್ ಪಾಲಿಸಿ ಅಥವಾ ಬಿಲೀಫ್ ನನ್ನ ಸ್ಟೂಡೆಂಟ್ ಡೇಸ್ ಅಲ್ಲಿ, ಆಡ್ಬೇಕಾದ್ರೆ ಓದ್ಬಾರ್ದು, ಓದ್ಬೇಕಾದ್ರೆ ಆಡಬಾರ್ದು ಅಂತ. ಈ ತರ ಒಂದು ಅಕೇಶನ್ ಅಲ್ಲಿ ಸೆಲೆಬ್ರೇಟ್ ಮಾಡೋದು ಬಿಟ್ಬಿಟ್ಟು ಬೇರೆ ಚಿಂತೆ ಇರಬಾರ್ದು. ಇದು ನಿಮ್ಮ ದಿನ, ನಿಮ್ಮ ಸೆಲೆಬ್ರೇಷನ್ ಟೈಮ್. ಕುಲ್ಕಿ ಮನಸ್ಸಾರೆ ಮಜಾ ಮಾಡಿ, ಎಂಜಾಯ್ ಮಾಡಿ. ಏ ಓದ್ಬೇಕಾದ್ರೆ ಅಷ್ಟೇ ಶ್ರದ್ಧೆಯಿಂದ ಓದಿ. ಯಾಕಂದ್ರೆ ಆಕ್ಯುಪೇಷನ್ ಅಂತ ಬಂದಾಗ ಸ್ಟೂಡೆಂಟ್ ಅಂತ ಫೀಲ್ ಮಾಡ್ತೀವಿ ಯಾವುದೇ ಅಪ್ಲಿಕೇಶನ್ ಅಲ್ಲೂ. ಸ್ಟೂಡೆಂಟ್ ಆಗಿದ್ದಾಗ ಕೆಲಸ ನಮ್ದು ಏನಂದ್ರೆ ಓದೋದು. ಈ ತರ ಅಕೇಶನ್ ಅಲ್ಲಿ ಇದ್ದಾಗ ಸೆಲೆಬ್ರೇಟ್ ಮಾಡೋದು. ಹಾಗೆ ಲೈಫಲ್ಲೂ ಸೆಲೆಬ್ರೇಷನ್ ಮೋಡ್ ಇರಬೇಕು. ಯಾವಾಗಲೂ ಖುಷಿ ಖುಷಿಯಾಗಿ ಲವಲವಿಕೆಯಿಂದ ತುಂಬಾನೇ ತುಂಬಾನೇ ಸಂತೋಷವಾಗಿ ಬದುಕಬೇಕು, ಆರೋಗ್ಯವಾಗಿರ್ಬೇಕು. ಇರ್ತೀರಲ್ವಾ? ಏನಪ್ಪಾ ಅಂದ್ರೆ ಒಂದು ಇತ್ತೀಚೆಗೆ ಎಲೆಕ್ಷನ್ ಆಯ್ತು, ಎಲ್ಲರೂ ಅಡಲ್ಟ್ಸ್ ಅಲ್ಲ ಅಲ್ಲಿರೋದು? ಏಯ್ಟೀನ್ ಪ್ಲಸ್ ಅಲ್ಲ? ಎಲ್ಲರೂ ಏಯ್ಟೀನ್ ಪ್ಲಸ್ ಅಂತಾನೆ ವೋಟ್ ಮಾಡಿದ್ರ ಇಲ್ಲ? ಅಷ್ಟೇ ಜನ ವೋಟ್ ಮಾಡಿದ್ದ? ಸೀರಿಯಸ್ಲಿ ಏಯ್ಟೀನ್ ವೋಟ್ ಮಾಡಿದ್ರ ಇಲ್ವೋ? ನಮ್ಮ ಹಕ್ಕು, ನಮ್ಮ ಕರ್ತವ್ಯ ಎಲೆಕ್ಷನ್ ಅಂದಾಗ ವೋಟ್ ಮಾಡೋದು. ವೋಟ್ ಮಾಡಿದ್ರೆ ಮಾತ್ರ ಒಳ್ಳೆ ನಾಯಕನ ಸೆಲೆಕ್ಟ್ ಮಾಡೋಕ್ ಸಾಧ್ಯ. ಹಾಗೆ ನಮ್ಮ ನಮ್ಮ ಹಕ್ಕುಗಳನ್ನ, ನಮ್ಮ ನಮ್ಮ ಕರ್ತವ್ಯಗಳನ್ನ ಲೈಫಲ್ಲಿ ಪಾಲಿಸಬೇಕು. ಅವಾಗಷ್ಟೇ ನಾವು ಬಯಸ್ತಕ್ಕಂಥ ಬದಲಾವಣೆ ಆಗಲಿ, ನಾವು ಬಳಸೋ ದಾರಿ ಆಗಲಿ ಎಲ್ಲವೂ ಸಿಗೋದಿಕ್ಕೆ ಸಾಧ್ಯ. ಜ- ನಮ್ಮ ಜವಾಬ್ದಾರಿ ಅರಿತಾ ಬಾಳೋಣ, ಜೊತೆಗೆ ನಮ್ಮ ಗುರಿ ಕಡೆ ಸಾಗೋಣ. ಎಲ್ರಿಗೂ ಒಳ್ಳೇದಾಗಲಿ. ತುಂಬಾನೇ ಖುಷಿ ಖುಷಿಯಾಗಿ ಇಂಜಿನಿಯರಿಂಗ್ ಓದಿ, ಓದ್ ಮುಗಿದ ಮೇಲೆ ಬರ್ತಕ್ಕಂಥ ದಾರಿ ಏನೋ ನಮ್ಗೆ ಗೊತ್ತಿಲ್ಲ. ಯಾವುದೇ ಲೈಫ್ ನಮ್ಗೆ ಏನೇ ನಮ್ಮ ಹತ್ರ ಥ್ರೋ ಮಾಡಿದ್ರು ಕೂಡ ತುಂಬಾನೇ ಖುಷಿಯಿಂದ, ತುಂಬಾನೇ ಪವರ್ಫುಲ್ ಆಗಿ ಅಕ್ಸೆಪ್ಟ್ ಮಾಡಿಕೊಂಡು, ಚಾಲೆಂಜ್ ಅಕ್ಸೆಪ್ಟೆಡ್, let's go ಅಂತ ಹೋಗ್ಬೇಕು. ನಮ್ಮ ಗುರುತನ್ನ ನಾವು ತೋರಿಸ್ಬೇಕು ಸಮಾಜ. ಯಾಕೆಂದ್ರೆ ಪ್ರತಿ ವರ್ಷ ಹದಿನೈದು ಲಕ್ಷ ಜನ ಬರೀ ಕರ್ನಾಟಕದಿಂದ ಇಂಜಿನಿಯರಿಂಗ್ ಪಾಸ್ ಆಗಿ ಬರ್ತಾ ಇದ್ದಾರೆ. ಅವ್ರೆಲ್ಲರ ನಡುವೆ ನಾನು ಒಂದು ಹೆಸರಾಗ್ಬಿಟ್ರೆ ಹೇಗೆ ಸಾಧ್ಯ? ನನ್ನ ಐಡೆಂಟಿಟಿ ನಾನೇ ಪ್ರೂವ್ ಮಾಡ್ಬೇಕಲ್ವಾ? ನಮ್ಮ ಟ್ಯಾಲೆಂಟ್ ನಾವೇ ಪ್ರೂವ್ ಮಾಡ್ಕೋಬೇಕಲ್ವಾ? ನಮ್ಮ ಹೆಸರು ಮುಂದೊಂದಿನ ಅಜರಾಮರವಾಗಿ ಉಳಿಬೇಕಂದ್ರೆ ನಾವು ನಮ್ಮ ಶ್ರಮ ಹಾಕೋದು ಯಾವತ್ತೂ ಹಿಂಜರಿಬಾರ್ದು. ಗುರಿ ಕಡೆ ಒಳ್ಳೆ ನಡೆ ಇರಲಿ. ಸೆಲೆಬ್ರೇಟ್ ಮಾಡೋ ಟೈಮಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇರಿ. Okay, love.